Kannadiga channel YTಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಅದ್ಭುತವಾದಂಥ ಚಮತ್ಕಾರ ಅಂತಿರೋ ಅಥವಾ ಪವಾಡ ಅಂತಿರೋ ಅಥವಾ ಪುನರ್ಜನ್ಮ ನೀಡಿರ್ತಕ್ಕಂಥ ಭಗವಂತ ಅಂತಿರೋ ಅದನ್ನು ನಿಮಗೆ ಬಿಟ್ಟಿರ್ತೀನಿ. ಯಾಕಂದರೆ ನಿಜಕ್ಕೂ ಕೂಡ ಕಲಿಯುಗದ ಕಾಮಧೇನು ಹಾಗೂ ಕೇಳಿದ ವರಗಳನ್ನು ಪೂರೈಸುವಂಥ, ಈಡೇರಿಸುವಂಥ ಕಲ್ಪವೃಕ್ಷ ಅಂಥೇಳಿ ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೆನಿತೀವಿ. ಹೀಗಿರುವಾಗ ಅವರ ಬಗ್ಗೆ ಕೇಳದೇ ಇರತಕ್ಕಂಥ ಯಾರಿದ್ದಾರೆ ಹಾಗೂ ಅವರ ಒಂದು ಪವಾಡಗಳನ್ನು ಅರಿಯದವರು ಯಾರಿದ್ದಾರೆ? ಅವರ ಪವಾಡಗಳು ನಿತ್ಯ ನಿರಂತರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹಲವಾರು ನಮ್ಮ ಎದುರಿಗೆ ಬಂದಿರತಕ್ಕಂಥ ಹಲವಾರು ಘಟನೆಗಳು, ಪವಾಡಗಳನ್ನು ನಾವು ಕಂಡಿದ್ದೇವೆ, ಕೇಳಿದ್ದೇವೆ, ಜೊತೆಗೆ ಅನುಭವಿಸಿದ್ದೇವೆ ಕೂಡ. ಹೀಗಿರುವಾಗ ರಾಘವೇಂದ್ರ ಸ್ವಾಮಿಗಳ ಪವಾಡ ನಿಜಕ್ಕೂ ಕೂಡ ನಮ್ಮ ಒಂದು ಜನಮಾನಸದಲ್ಲಿ ಹಾಗೂ ಜನ್ಮ ಜನ್ಮಗಳ ಒಂದು ವಿಚಾರದಲ್ಲಿ ನಾವು ನೆನೆದಾಗ ನಿಜಕ್ಕೂ ಕೂಡ ರಾಘವೇಂದ್ರ ಸ್ವಾಮಿಗಳು ಇನ್ನೂ ನಮ್ಮ ನಡುವೆ ಇದ್ದಾರೆ, ನಮ್ಮನ್ನು ಹರಸ್ತಾ ಇದ್ದಾರೆ, ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಈ ಸತ್ಯವಾದಂಥ ಘಟನೆಯನ್ನು ಇವತ್ತು ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಭಕ್ತಿ ಭಾವದಿಂದ ವಿನಮ್ರನಾಗಿ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ನಾನು ಮಾಡ್ತಿರ್ತಕ್ಕಂಥ ಈ ಒಂದು ಸಂಚಿಕೆ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಹತ್ತಿರ ನಡೆದಿರ್ತಕ್ಕಂಥ ಒಂದು ಘಟನೆ. ಅದು ಹುಬ್ಬಳ್ಳಿ ಮತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಪಕ್ಕದಲ್ಲಿ ಇರತಕ್ಕಂಥ ಸವಣೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಈ ಒಂದು ಘಟನೆ ನಿಜಕ್ಕೂ ಕೂಡ ಆಶ್ಚರ್ಯ ಹಾಗೂ ಶ್ರೀ ಗುರು ರಾಯರ ಒಂದು ಚಮತ್ಕಾರ ಪವಾಡವನ್ನು ಪ್ರತಿಬಿಂಬಿಸಲಿಕ್ಕಾಗಿ ಈ ಒಂದು ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ನಿಜಕ್ಕೂ ಕೂಡ ರಾಘವೇಂದ್ರ ಸ್ವಾಮಿಗಳು ನೆನೆದವರ ಮನದಲ್ಲಿ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಘಟನೆ. ಯಾಕಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅನ್ನುವಂತೇಳಿ ರಾಯರ ಒಂದು ಸ್ತೋತ್ರ ಮಂತ್ರ ಏನಿದೆಯೋ ಆ ಒಂದು ಸ್ತೋತ್ರಕ್ಕೆ ಅನುರೂಪವಾದಂಥ ಘಟನೆ ಈ ಒಂದು ಘಟನೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಆವಾಗ ರಾಘವೇಂದ್ರ ಸ್ವಾಮಿಗಳು ದೇಶ ಸಂಚಾರ ಮಾಡ್ತಾಯಿದ್ರು. ಭಕ್ತರು ಎಲ್ಲಿರ್ತಾರೋ ಆ ಭಕ್ತರ ಇರುವಲ್ಲಿಗೇ ಅವರು ತೆರಳಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸ್ತಾ ಇದ್ದರು. ಅವರಿಗೆ ಎಲ್ಲ ಒಂದು ತತ್ವಜ್ಞಾನಗಳನ್ನು ಹಾಗೂ ಜೀವನದಲ್ಲಿ ಬದುಕಬೇಕಾಗಿರತಕ್ಕಂಥ ಮಾರ್ಗದರ್ಶನವನ್ನು ಹಾಗೂ ಹಲವಾರು ವಿಷಯಗಳನ್ನು ಕೂಡ ತಿಳಿಸ್ತಾ ಇದ್ದರು. ಈ ಸಂದರ್ಭದಲ್ಲಿ ಅವರು ಹಾಗೆ ಅವರ ದೇಶ ಪರ್ಯಟನೆ ಮಾಡುವಂಥ ಒಂದು ಸಮಯದಲ್ಲಿ ಸವಣೂರಿನ ಒಂದು ಪಕ್ಕದಲ್ಲಿ ಇರ್ತಕ್ಕಂಥ ಅಲ್ಲಿ ಹಾದು ಹೋಗ್ತಿರ್ತಾರೆ. ಆ ಒಂದು ದಾರಿಯಲ್ಲಿಯೇ ಒಂದು ಬೇವಿನ ಮರ ಇರ್ತೈತಿ. ಆ ಬೇವಿನ ಮರ ಇರ್ತೈತಿ. ಆ ಬೇವಿನ ಮರದ ಕೆಳಗೆ ಒಂದು ಕಟ್ಟೆಯನ್ನು ಕಟ್ಟಿರ್ತಾರೆ. ಆವಾಗ ಬಿರು ಬಿಸಿಲಿನ ಒಂದು ವಾತಾವರಣ, ಬೇಸಿಗೆಯ ಕಾಲ. ಆ ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಸ್ವಲ್ಪ ಬಿಸಿಲನ್ನು ತಡೆದುಕೊಳ್ಳಲಿಕ್ಕೆ ವಿಶ್ರಾಂತಿ ಪಡೆದರಾಯಿತು, ಹಾಗೂ ಇದೇ ಒಂದು ಬೇವಿನ ಮರದ ಕೆಳಗೆ ನಾನು ಕುಳಿತುಕೊಂಡು ವಿಶ್ರಮಿಸಿದರೆ ಸ್ವಲ್ಪ ಆಯಾಸ ಕಡಿಮೆ ಆಗಬಹುದು, ಆಮೇಲೆ ನನ್ನ ಸಂಚಾರವನ್ನು ಮುಂದುವರಿಸಿದರಾಯಿತು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಅದೇ ಒಂದು ಕಟ್ಟೆಯ ಮೇಲೆ ಅವರ ಕೈಯಲ್ಲಿ ಇರ್ತಕ್ಕಂಥ ಒಂದು ಚೀಲವನ್ನು ಆ ಕಟ್ಟೆಯ ಮೇಲೆ ಇಡ್ತಾರೆ. ಇಟ್ಟಾಗ ಅಲ್ಲಿಯೇ ಕುರಿಗಳನ್ನು ಮೇಯಿಸ್ತಿರ್ತಕ್ಕಂಥ ಒಬ್ಬ ಹುಡುಗ ಓಡಿ ಬಂದು, ಇಲ್ಲ ನೀವು ಅಲ್ಲಿ ಇಡಬೇಡ್ರಿ, ನಿಮ್ಮ ಚೀಲವನ್ನು ಇಡಬೇಡ್ರಿ, ಯಾಕಂತಂದ್ರೆ ಅಲ್ಲಿ ನವಾಬರ ಮಗನನ್ನು ಹೂಳಲಾಗಿದೆ, ಮತ್ತೆ ಯಾರಾದರೂ ನೋಡಿದರೆ ಮತ್ತೆ ಅವರು ಏನಾದರೂ ಅನ್ಬೋದು ಅನ್ನುವಂಥ ಒಂದು ಸಂದೇಶವನ್ನು ಈ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಅರಿಕೆ ಮಾಡ್ಕೋತಾನೆ. ಆದರೆ ಅಲ್ಲಿ ಆ ರಾಘವೇಂದ್ರ ಸ್ವಾಮಿಗಳು ಅದನ್ನು ನೋಡಿದಾಗ, ಆ ಹುಡುಗನ ಮಾತನ್ನು ಕೇಳಿದಾಗ, ಇಲ್ಲ ಇಲ್ಲಿ ಆ ಹುಡುಗ ಜೀವಂತ ಇದ್ದಾನೆ, ಅವನನ್ನು ಯಾಕೆ ಹೂಳಿದರು ಅಂತೇಳಿ ಕೇಳ್ತಾರೆ. ಏನೂ ಗೊತ್ತಿಲ್ಲ ಗುರುಗಳೇ, ನನಗೇನು ಗೊತ್ತಿಲ್ಲ, ಆದ್ರೆ ಆ ನವಾಬರ ಮಗನನ್ನು ಅಲ್ಲಿ ಹೂತಿದ್ದಾರೆ ಅಂತಲೇ ಹೇಳ್ತಾನೆ. ಆವಾಗ ಅಲ್ಲಿ ಇರ್ತಕ್ಕಂಥವರಿಗೆ ಹೇಳ್ತಾರೆ ಗುರು ರಾಘವೇಂದ್ರ ಸ್ವಾಮಿಗಳು, ಇಲ್ಲ ನೀವು ಹೋಗಿ ಆ ನವಾಬರನ್ನು ಕರೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿ ಇದ್ದಂಥ ಜನರು ಓಡಿ ಓಡಿ ಹೋಗಿ ಆ ಸವಣೂರಿನ ನವಾಬರನ್ನು ಕರೆದುಕೊಂಡು ಶ್ರೀ ಗುರುಗಳು ಇರ್ತಕ್ಕಂಥ ಈ ಒಂದು ಸಮಾಧಿಯ ಸ್ಥಳಕ್ಕೆ ಬರ್ತಾರೆ. ಬಂದಾಗ ನವಾಬರು ಬಂದಿರತಕ್ಕಂಥ ವಿಷಯವನ್ನು ಗ್ರಹಿಸಿದ, ಬರ್ತಿರ್ತಕ್ಕಂಥ ವಿಷಯವನ್ನು ಗ್ರಹಿಸಿದ ಶ್ರೀ ಗುರು ರಾಯರು ಅವರಿಗೆ ಹೇಳ್ತಾರೆ, ಇಲ್ಲ ನೀವು ಯಾಕೆ ಈ ಒಂದು ಸ್ಥಳದಲ್ಲಿ ನಿಮ್ಮ ಮಗುವನ್ನು ಇಲ್ಲಿ ಹೂತಿದ್ದೀರಿ, ಆ ಮಗು ಇನ್ನೂ ಜೀವಂತವಾಗಿದೆ ಅಂಥೇಳಿ ಕೇಳಿದಾಗ, ಇಲ್ಲ ಪೂಜ್ಯರೇ, ಆ ಮಗು ಹಾವು ಕಚ್ಚಿ ಸತ್ತು, ಹೀಗಾಗಿ ಸತ್ತ ಮೇಲೆ ಮತ್ತು ಅದನ್ನು ಇಟ್ಕೊಂಡು ಕುಂಡ್ರದೇನಂತೇಳಿ ನಾವು ಇಲ್ಲೇ ಹೂತು ಹಾಕಿದ್ದೀವಿ ಅಂತೇಳಿ ಹೇಳಿದಾಗ, ಇಲ್ಲ ಆ ಮಗು ಇನ್ನೂ ಜೀವಂತವಾಗಿದೆ, ಅವನ ಆಯುಷ್ಯ ಇನ್ನೂ ದೊಡ್ಡದಿದೆ, ಅವನನ್ನು ನಾನು ಬದುಕಿಸ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಆ ನವಾಬರಿಗೆ ಹಾಗೂ ಅಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ಜನತೆಗೆ ಆಶ್ಚರ್ಯ ಹಾಗೂ ಚಕಿತಗಳು ಉಂಟಾಗ್ತವೆ. ಹೀಗಿರುವಾಗ ಆ ಒಂದು ಸಂದರ್ಭದಲ್ಲಿ, ಇಲ್ಲ ಈ ಒಂದು ಗೋರಿಯನ್ನು ನೀವು ಅಗಿರಿ, ತೆಗೀರಿ, ಇದನ್ನು ಮಣ್ಣನ್ನು ತೆಗೀರಿ, ಕಟ್ಟೆಯನ್ನು ಕೆಡವ್ರಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ನವಾಬನ ಜೊತೆಗೆ ಬಂದಿರತಕ್ಕಂಥ ಅವನ ಆಳುಗಳು ಕಾಳುಗಳು ಕೂಡ ಆ ಒಂದು ಕಟ್ಟೆಯನ್ನು ಕೆಡವಿ ಗೋರಿಯಿಂದ ಮಗುವನ್ನು ಮೇಲಕ್ಕೆ ಎತ್ತುತ್ತಾರೆ. ಎತ್ತಾಗ ಆ ಮಗುವಿನ ಮೈಯೆಲ್ಲ ಹಸಿರಾಗಿರ್ತೈತಿ, ಜೊತೆಗೆ ಮುಖದಲ್ಲಿ ಮಾತ್ರ ಏನೋ ಒಂದು ಕಳೆ ಕಳೆ ಅನ್ನೋದು ಇರ್ತೈತಿ. ಆ ಸಂದರ್ಭದಲ್ಲಿ ಇಲ್ಲ ಅವರು ಏನೋ ಒಂದು ಮಂತ್ರವನ್ನು ಹಾಕ್ತಾರೆ. ಗುರುರಾಯರು ಏನೋ ಒಂದು ಮಂತ್ರವನ್ನು ಅಂತಾರೆ. ಆ ಮಂತ್ರ ಅಂದ ತಕ್ಷಣ ಎಲ್ಲಿಂದಲೋ ಒಂದು ಇದ್ದಂಥ ಒಂದು ಘಟಸರ್ಪ ಬರ್ತೈತಿ. ಬಂದು ಆ ಮಗುವಿನ ಎಲ್ಲಿ ಕಚ್ಚಿರ್ತೈತಲ್ಲ ಅದೇ ಒಂದು ಸ್ಥಳದಲ್ಲಿ ಆ ಹಾವು ಅದರ ವಿಷವನ್ನು ಮತ್ತೆ ಹೀರ್ತೈತಿ, ವಾಪಸ್ ತಗೋತೈತಿ. ತಕ್ಕೊಂಡ ಮೇಲೆ ಆಮೇಲೆ ಅದರ ವಿಷವನ್ನು ತೆಗೆದುಕೊಂಡ ಮೇಲೆ ಆಮೇಲೆ ಎಲ್ಲಿಂದಲೋ ಮತ್ತೊಂದು ಗರುಡ ಬರ್ತೈತಿ. ಬಂದು ಆ ಹಾವನ್ನು ಎತ್ತಿಕೊಂಡು ಹೋಗ್ತೈತಿ. ಆಮೇಲೆ ಆ ಮಗು ಎದ್ದು ಕುಳಿತು ಕಣ್ಣೊರೆಸಿಕೊಳ್ತಾ ನನ್ನನ್ನು ಇಲ್ಯಾಕೆ ತಂದಿದ್ದೀರಿ ಅಂತ ಕೇಳ್ತಾನೆ. ಹೀಗಿರುವಾಗ ಈ ಒಂದು ಪವಾಡ ನಿಜಕ್ಕೂ ಕೂಡ ಆಶ್ಚರ್ಯ ಹಾಗೂ ರೋಮಾಂಚನವನ್ನು ಹುಟ್ಟಿಸುವಂಥ ಒಂದು ಪವಾಡ. ಹೀಗಿರುವಾಗ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಎಷ್ಟು ಕೊಂಡಾಡ್ತಾರೆ ಅಂತಂದರೆ, ನವಾಬರು ಇಲ್ಲ ಗುರುಗಳೇ, ನಿಮ್ಮ ಒಂದು ಆಶೀರ್ವಾದ ನಮ್ಮ ಮೇಲೆ ಆಗಿದೆ, ನೀವು ನಮ್ಮ ಜೊತೆಗೆ ನಮ್ಮ ಒಂದು ವಾಡಿಗೆ ಬರಬೇಕು ಅನ್ನುವಂಥ ಒಂದು ಆಮಂತ್ರಣವನ್ನು ಕೊಡ್ತಾರೆ. ಆವಾಗ ಗುರು ರಾಘವೇಂದ್ರ ಸ್ವಾಮಿಗಳು ಆಯಿತು ಬರ್ತೀನಿ ನಡ್ರಿ ಅಂತ ಹೇಳ್ತಾರೆ. ಆದರೆ ಆ ನವಾಬರು ಮುಸ್ಲಿಮರಾದರೂ ಕೂಡ ಗುರು ರಾಘವೇಂದ್ರರಿಗೆ ಅವರ ಪೂಜೆ ಪುರಸ್ಕಾರಗಳನ್ನು ಮಾಡಲಿಕ್ಕೆ ಅವರ ಊರಿನಲ್ಲಿ ಇರತಕ್ಕಂಥ ಒಬ್ಬ ಬ್ರಾಹ್ಮಣನಿಗೆ ಹೇಳ್ತಾನೆ. ಅವನು ಕೈಕಾಲು ತೊಳೆದುಕೊಳ್ಳೋದಕ್ಕೆ ನೀರು ಹಾಕ್ತಾನೆ, ಅವರನ್ನು ಸ್ನಾನ ಮಾಡಿಸ್ತಾನೆ, ಸ್ನಾನ ಮಾಡಲಿಕ್ಕೂ ಕೂಡ ಬಿಸಿನೀರು ಕಾಯಿಸ್ಕೊಡ್ತಾನೆ. ಜೊತೆಗೆ ಅವರಿಗೆ ಮೃಷ್ಟಾನ್ನ ಭೋಜನವನ್ನು ಬಡಿಸಲಾಗ್ತೈತಿ. ಹೀಗಿರುವಾಗ ನಿಜಕ್ಕೂ ಕೂಡ ಈ ಘಟನೆ ಎಲ್ಲರಿಗೂ ಕೂಡ ಪಾಠ ಆಗಬೇಕು. ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ನಡುವೆ ಈಗಲೂ ಇದ್ದಾರೆ, ಈಗಲೂ ಕೂಡ ಅವರ ಪವಾಡಗಳು ನಡೀತಾವೇ ಇರ್ತಕ್ಕ ಅನ್ನೋದಕ್ಕೆ ಪ್ರತಿಯೊಂದು ಘಟನೆಗಳು ಸಾಕ್ಷಿ. ಆ ಘಟನೆಗಳನ್ನು ಅವಲೋಕನ ಮಾಡುವಂಥ ಮನಸ್ಸಿರಬೇಕು. ರಾಯರನ್ನು ಹಾಗೂ ದೇವರನ್ನು ನಂಬುವಂಥ ಒಂದು ಚಿಂತನೆಯಲ್ಲಿ ನಾವೆಲ್ಲರೂ ಉಳ್ಳವರಾಗಿರಬೇಕು. ಹಾಗಾದಾಗ ಮಾತ್ರ ಗುರು ರಾಘವೇಂದ್ರರ ಹಾಗೂ ಗುರು ಸಾರ್ವಭೌಮರ ಒಂದು ಪವಾಡಗಳನ್ನು ನಾವು ತಿಳಿದುಕೊಳ್ಳುವಂಥ ಮನಸ್ಸುಳ್ಳವರಾದರೆ ಮಾತ್ರ ಗುರು ರಾಘವೇಂದ್ರರ ದಿನನಿತ್ಯ ನಡೀತಿರ್ತಕ್ಕಂಥ ಪವಾಡಗಳನ್ನು ನಾವು ನೋಡಬಹುದು, ಕೇಳಬಹುದು ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗೋಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸಹ ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಘಟನೆಯೂ ಸಾಕ್ಷಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ kannadiga channel YTಗೆ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ಸಂಚಿಕೆಯನ್ನು ನಾಡಿನಾದ್ಯಂತ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ತಲುಪಿಸಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.